ನಮ್ಮ ಹೆಸರು ಬಸವರಾಜಣ್ಣ ಅಂತ, ಸಾಲಿಗ್ರಾಮ.
ಅಣ್ಣ ಯಾವ ಊರಿಂದ ಬಂದಿರೋದಣ್ಣ? ಈ ಚುಂಚನಕಟ್ಟೆ ಜಾತ್ರೆ ಅಣ್ಣ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಚಿಕ್ಕದ್ರಿಂದ ಬರ್ತಾ ಇದ್ದೀವಿ, ಆದರೆ ನಾವು 35 ವರ್ಷದಿಂದ ಹೋರಿ ಕಟ್ತಾ ಇದ್ದೀವಿ ಇಲ್ಲಿ.
ಹೋರಿ ಕಟ್ತಾ ಇದ್ದೀರಾ ಅಣ್ಣ?
ಇದೇ ಜಾಗದಲ್ಲಿ ಕಟ್ತಾ ಇರ್ತೀವಿ.
ಚುಂಚನಕಟ್ಟೆ ಜಾತ್ರೆ ಅಣ್ಣ ಏನಕ್ಕೆ ಫೇಮಸ್ಸು, ಏನಕ್ಕೆ ಪ್ರಸಿದ್ಧಿ
ಯಾವ ದೊಡ್ಡ ನಮ್ಮ ಹಳ್ಕಾರ್ ಜಾತಿ ಎತ್ತೆ ಹೈಯೆಸ್ಟ್ ಇಲ್ಲಿ ಚುಂಚನಕಟ್ಟೆಗೆ.
ಚುಂಚನಕಟ್ಟೆಯಲ್ಲಿ?
ತಳಿ ಹೈಯೆಸ್ಟ್ ತಳಿನೇ ಎತ್ತೆ,
ಹಳ್ಳಿಕಾರ ಹೋರಿಗಳು
ಹಳ್ಳಿ ನೀವು ಅಣ್ಣ ಮೊದಲು ಬರ್ಬೇಕಾದ್ರೆ ಎತ್ತುಗಳು ಹೋರಿಗಳೆಲ್ಲ ಏನು ಬೆಲೆ ಇದ್ದು?
ಹಳ್ಳಿಕಾರ್ ಹೋರಿನೇ ಜಾಸ್ತಿ ಇಲ್ಲಿ. ಅವಾಗೆಲ್ಲ ಇಂಥ ಎತ್ತೆಲ್ಲ ಪೂರ್ತಿಯಾಗ 35,000 40,000 ರೂಪಾಯಿ ಇದ್ದು, ಏನು ಜಾಸ್ತಿ ಅಂದರೆ ಈಗ 3 ಲಕ್ಷ ರೂಪಾಯಿ ಹೋಯ್ತವೆ.
ಸಾವಿರ ಜಾಸ್ತಿ ಅಂದರೆ 3 ಲಕ್ಷ ರೂಪಾಯಿ.
ಒಂದು ಎತ್ತು 3 ಲಕ್ಷ ರೂಪಾಯಿ ಬಾಳ್ತವೆ ಈ ಥರ ಎತ್ತು.
ಜಾತ್ರೆ ಅಣ್ಣ ಅವಾಗ ಈ ದನ ಕಟ್ತಾ ಇದ್ಕು ಇವಾಗ ಕಟ್ತಾ ಇದ್ಕು ಏನು
ಆವಾಗ ಹಳ್ಳಿಕಾರ್ ದನ ಜಾಸ್ತಿ ಇತ್ತು, ಇವಾಗ ಕಮ್ಮಿ ಆಗೋದು.
ಅಣ್ಣ?
ಈಗೆಲ್ಲ ಇಲಾತಿ ದನ ಬರಲಾಗಿ ಇವತ್ತು ಹಳ್ಳಿಕಾರ್ ದನ ಎಲ್ಲ ಕಮ್ಮಿ ಆಗಿ ಬಂದು ಇವಾಗ.
ಅಂದರೆ ಅಣ್ಣ ಅವಾಗ ಜಾತ್ರೆ ಮೇಲೆ ಉದ್ದಾಪನ ಜಾಸ್ತಿ ಬರೋವು ಅಂತಾರೆ.
ಬತ್ತಂದರೆ ಆಗ
ತುಂಬಾ ದೊಡ್ಡ ಎತ್ತೆಲ್ಲ ಇದ್ದು.
ತುಂಬ
ನಾವು ಎತ್ತಗೈ ನಾವು ಚಿಕ್ಕವರಾಗ
ತುಂಬ ದೊಡ್ಡ ಎತ್ತು ಬರ್ತಿದ್ದು. ಆಗ ಆವತ್ತಿನ ದಿವಸ
ದನವೇ ಹಂಗಿತ್ತು ಅವತ್ತು.
ಅವತ್ತಿನ ದನಗಳು
ದನವೇ ಹಂಗೆ ಬರೋವು, ಹುಟ್ಟಾಣಿಕೆನೇ ಹಂಗೆ
ಹುಟ್ಟವಣಿಕೆ ಹಂಗೆ ಹುಡ್ತಿದ್ದೋ ದನ.
ಊಟ ಇವಾಗ ಬರ್ತಾ ಬರ್ತಾ ನಮ್ಮ
ಬರ್ತಿದ್ದು. ಇವಾಗ ಒಂದು ಭತ್ತ ಬೆಳಿತೀವಿ, ಒಂದು ಯಾವುದೇ ಪದಾರ್ಥ ಬೆಳೀತಿದ್ರು ಸೀಮೆ ಗೊಬ್ಬರ ಹಾಕ್ತಾನೆ ಬೆಳೆಯೋಕ್ಕಿಲ್ಲ.
ಹೌದು
ಆವಾಗ
ಮನುಷ್ಯಂದ ಇವತ್ತು ಮಿನಿ ಹಾರ್ಟ್ ಅಟ್ಯಾಕ್ ಹೆಂಗ್ ಸತ್ತೋಯ್ತಾನೆ, ಅದೇನು ಅಂತಲೇ ಗೊತ್ತಾಯ್ತಾ ಇಲ್ಲ.
ಈಗ ಅದಾಯ್ತು. ಅದೇ ಅವತ್ತು 100 ವರ್ಷ ಒಬ್ಬ ಮನುಷ್ಯ ಬದುಕ್ತಿದ್ದ, ಇವತ್ತು 60 ವರ್ಷ 60-70 ವರ್ಷದೊಳಗೆ ದೊಡ್ಡದು.
ಹೌದು ಅಣ್ಣ, 60 ವರ್ಷ 70 ವರ್ಷ ದೊಡ್ಡದು
ಇವತ್ತು ಇವತ್ತಿನ ಮಟ್ಟ ಆ ಮಟ್ಟಕ್ಕೆ ಲೆವೆಲಿಗೆ ಬಂದಿದೆ. ಇವತ್ತು ಯಾವ ಪದಾರ್ಥ ಬೆಳಿಬೇಕಾದ್ರೆ ಬಸವಣ್ಣು ಹಂಗೆ ಕಳಿಕೆ ಆಯಿತು ಈಗ.
ಅಂದರೆ ಅಣ್ಣ. ಹೌದು, ಎಲ್ಲ ರಾಸಾಯನಿಕ ಗೊಬ್ಬರ.
ಆವಾಗ ಬೇಕಾದಷ್ಟು ದೊಡ್ಡ ಎತ್ತು ಬರ್ತಿತ್ತು.
ಇವಾಗ ದೊಡ್ಡ ಎತ್ತು ನೋಡು ಹಬ್ಬಬ್ಬ ಅನ್ನಂಗೆ ಆಗದೆ
ಇಡೀ ನಮ್ಮ ಕರ್ನಾಟಕಕ್ಕೆ ಹೈಯೆಸ್ಟ್ ಜಾತ್ರೆ ಇದು ಅವತ್ತಿನ ದಿವಸ ಚುಂಚನಕಟ್ಟೆ ಹೈಯೆಸ್ಟು.
ಚುಂಚನಕಟ್ಟೆ ಜಾತ್ರೆ. ಅಂದರೆ ಅಣ್ಣ ಅವಾಗ ಎಷ್ಟು ದಿನಗಳು ಜಾತ್ರೆ ನಡೆಯೋದು?
ಆವಾಗ
ವಾರ
ಒಂದು ವಾರ.
ನಡೆಯೋದು ಒಂದು ವಾರ 10 ದಿವಸ ಅಂಟು ನಡೆಯೋದು ಇರೋದು.
ತೇರು ತೇರು ಕಳಿಯೋವರೆಗೂ ಇರೋದು.
ಎಲ್ಲೆಲ್ಲಿಂದ ದನ ಕಟ್ಟೋರು ಅಣ್ಣ ಈಗ ಯಾವ ಭಾಗದಿಂದ ಬರೋರು?
ಎಲ್ಲ ಮೈಸೂರು, ಬೆಂಗಳೂರು ತವಿಂದಲೂ, ಚಿಕ್ಕಮಗಳೂರು,
ಚಿಕ್ಕಮಗಳೂರು,
ಚಿಕ್ಕಮಗಳೂರು, ಹಾಸನ,
ಹಾಸನ
ಕಡೂರು, ಬೀರೂರು, ಹಾಸನ ಎಲ್ಲ ಬರೋದು.
ಕಡೂರು, ಬೆಂಗಳೂರು ಈ ಕಡೆ ಸುತ್ತನವರೆಲ್ಲ
ಈ ಕಡೆ
ಇವಾಗ್ಲೂ ಬರ್ತಾರೆ ಕಡೂರವ್ರು.
ಬರೋರು. ಈಗಲೂ
ಸೋಮವಾರಪೇಟೆ,
ಹಾಂ ಅಣ್ಣ,
ಈಗ ಆಮೇಲೆ ಇದು ಯಾವುದಪ್ಪ ಅಂದರೆ ಈ ಕಡೆಗೆ ಚಿಕ್ಕಮಂಗ್ಳೂರವರೆಲ್ಲ ತಗೊಂಡೋಗೋರು, ಹೊಸಿ
ಈ ಕಡೆ
ತಗೊಂಡೋಗ
ಜೋಕ್ ಬರೋರು ತಗೊಂಡೋಕೆ ಬರೋರು, ಅವರು ಜಾಸ್ತಿ ಬರ್ತಿದ್ದೆ.
ಪಾಂಡವಪುರ ಸೈಡ್ ದನ ಎಲ್ಲ ಜಾಸ್ತಿ ಬರೋವು.
ಮಂಡ್ಯ ಸೈಡು ದನ
ಇಲ್ಲಿಗೆ ಬರೋದು.
ಹಾಂ, ಇಲ್ಲಿಗೆ ಜಾಸ್ತಿ ಬರೋವು.
ಇಲ್ಲಿ ಬರೋದು ಜಾಸ್ತಿ. ಮಂಡ್ಯ ಸೈಡು ಜಾಸ್ತಿ, ಮಂಡ್ಯ, ಮದ್ದೂರು
ಬೆಂಗಳೂರು, ಮಂಡ್ಯ, ಮದ್ದೂರು ಆ ಕಡೆ ಎಲ್ಲ ಬರೋದು.
ಅಂದರೆ ಅಣ್ಣ ಎಲ್ಲ ಕೆಲ್ಸಕ್ಕೆ ತಗೊಂಡೋಗ್ತಾರ ಇಲ್ಲಿ ಶೋಕಿ ಇದು ಎತ್ಕೊಳ್ಳ
ಸೋಕಿಗೂ ತಗೋಯ್ತಾರೆ, ಕೆಲ್ಸಕ್ಕೂ ತಗೋಯ್ತಾರೆ.
ಸೋಕಿಗೂ ತೊಗೊಂಡೋಗ್ತಾರೆ.
ಕೆಲ್ಸಕ್ಕೆ ಹೋಗೋಣ
ಹ್ಞೂ, ಎಲ್ಲ ಇವತ್ತು ಅವತ್ತು ಬರೀ 50,000 ರೂಪಾಯಿನ ದನ ಇವತ್ತು 5-5 ಲಕ್ಷ ರೂಪಾಯಿಗೂ ಆಯ್ತಾವೆ
ಲಕ್ಷ ಬಾಳ್ತದೆ. ಹೌದು
ಇವತ್ತು ಕಚ್ಚರೆಲ್ಲ ತಗೊಂಡೋಗಾರಲ್ಲ,
ಇವತ್ತು
ಅಣ್ಣ,
ಅವರೆಲ್ಲ ಗೇಯಕ್ಕೆ. ಇನ್ನು ಒಳ್ಳೆ ಕರ ಪರ ತಗೊಂಡೋಗ್ರ ಅವರೆಲ್ಲ ಸೋಕಿ
ಸೋಕಿಗೆ.
ಶೋಕಿ
ಮೇಯ್ಸಕ್ಕೆ ತಗೊಂಡೋಗೋರು.
ಸೋಕಿಗೆ.
ಅಣ್ಣ.
ಇವತ್ತು
ತಿಂಡಿ ಎಲ್ಲ ಅಣ್ಣ ಜಾತ್ರೆಗೆ ಅಂತ ಏನು ಕೊಟ್ಟು ರೆಡಿ ಮಾಡ್ತೀರಾ ಅಣ್ಣ ಇವಾಗ ಕೆಟ್ಟೋಗಿರೋವನ್ನೆಲ್ಲ?
ಇವಕ್ಕೆಲ್ಲ ಉಳ್ಳಿ ಹಾಕೋರು ಹಾಕ್ತಾರೆ, ಆಮೇಲೆ
ಹಾಂ,
ರವೆ ಬೂಸ ಹಾಕಾರ ಹಾಕ್ತಾರೆ, ತಿಂಡಿ ಹಾಕಾರ ಹಾಕ್ತಾರೆ.
ರವೆ ಬೂಸ ಹಾಕ್ತಾರೆ, ತಿಂಡಿ ವಿಚಿತ್ರವಾದ ತಿಂಡಿ ಹಾಕ್ತಾರೆ. ಅದನ್ನ ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ.
ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಹತ್ತಿ ಬೀಜ ಹಾಕೋರು ಹಾಕ್ತಾರೆ, ಹಿಂಡಿ ಹಾಕೋರು ಹಾಕ್ತಾರೆ, ರವೆ ಬೂಸ ಅದಕ್ಕೆ ಬೆರೆಸ್ತಾರೆ.
ಅಣ್ಣ. ಅಂದರೆ ಅದು ಮೈ ಕಟ್ಲಿ ಅಂತನಾ ಅಣ್ಣ?
ಹಾಂ,
ಮೈ ಕಟ್ತೈತೆ
ಜನ ಮೈ ಬರ್ತಾರೆ.
ಮೈ ಕಡ್ದಿಂದ ಎಲ್ಲಕ್ಕಿಂತವೇ ಫೇಮಸ್ ಆಗಿರೋದು ಹುಳ್ಳಿ.
ಹುಳ್ಳಿ ಅಣ್ಣ.
ಹುಳ್ಳಿ 35 ವರ್ಷದಲ್ಲಿ ಒಂದು ಜೊತೆ ಹೋರಿಗೆ 680 ರೂಪಾಯಿನ ಹೋರಿ ಇದೇ ಜಾಗದಲ್ಲಿ ನೆರವಣಿಗೆಲೇ 30,000 ಕೊಟ್ಟಿದ್ದೆ.
ಓಕೆ ಅಣ್ಣ, ಈಗ ಬಣ್ಣ ಅಣ್ಣ ಯಾವಾಗ ನೈಟು ಅಣ್ಣ?
ನೈಟೇ ವ್ಯಾಪಾರ ಆಗಿದ್ದು ಇದೇ ಜಾಗದಲ್ಲಿ.
ಎಷ್ಟು ವರ್ಷ
35 ವರ್ಷ ಆಯಿತು ಇದೇ ಜಾಗದಲ್ಲಿ ಕೊಟ್ಟಿದ್ದೆ. ಅವ ಬರೀ 680ಕ್ಕೆ ಗೆಣಸಿಲ್ ತಂದಿದ್ದೆ ಹೋರಿಯ.
ಅವಾಗ ಓರಿನ ಅವು ತಂದಿದ್ವಿ.
ಅವ ಇಲ್ಲಿ 30,000ಕ್ಕೆ ಮಾರ್ದೋ, ಮೆರವಣಿಗೆ ಮಾಡಿ ಈ ಜಾತ್ರೆ ಒಳಗೆ ಮೆರವಣಿಗೆ ಮಾಡಿ ಅವತ್ತು ಮಾರ್ದೋ.
ಇದು 35 ಮೆರವಣಿಗೆ ಮಾಡಿರ. ಓಕೆ, ಈ ಮಟ್ಟಕ್ಕೆ
ಎರಡೆರಡಲ್ಲಿ ನೋರಿ ಈ ಮಟ್ಟಕ್ಕಿದ್ದು ಆವತ್ತೇ ಹಂಗೆ ಮಾರಿದೆ.
ಅಣ್ಣ. ಅವಾಗ ವ್ಯವಸ್ಥೆಗೂ ಚುಂಚನಕಟ್ಟೆಗೂ ಇವಾಗ ನೋಡ್ತಾ ಇರೋದಕ್ಕೂ ಏನೋ ನಿಮಗೆ ಬದಲಾವಣೆ ಕಾಣಿಸ್ತಾ ಐತಾ
ಬದಲಾವಣೆನೋ ಕಾಲು ಹಸಿವಿಲ್ಲ,
ಬದಲಾವಣೆ ಅಂದರೆ ಕಾಲು ವಸಿನೂ ಇಲ್ಲ,
ಅಣ್ಣ?
ಕಾಲು ಹಸಿವಿಲ್ಲ,
ಕಾಲು ವಸಿನೂ ಇಲ್ಲ.
ಆಗಂದು ಕಾಲ್ವಾಸಿನೂ ಇಲ್ಲ ಈಗ.
ಆಗ ಮುಕ್ಕಾಲು
ಕಾಲು ಹಸಿವಿಲ್ಲ.
ಖುಷಿನೇ ಇಲ್ಲ, ಜಾತ್ರೆ ಖುಷಿನೇ ಇಲ್ಲ.
ಭಾಗಕ್ಕಿಂತ ಇಲ್ಲ, ಖುಷಿನೇ ಇಲ್ಲ ಆಗ.
ಖುಷಿನೇ ಇಲ್ಲ ಅಣ್ಣ.
ಅಯ್ಯೋ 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 ಏನು ಖುಷಿ,
ಖಾಲಿ
ಏನು
ನಿಲ್ಲಕ್ ಜಾಗ ಇರ್ತಿತ್ತಿಲ್ಲ ಆಗ.
ಎಷ್ಟು ಇಲ್ಲ. ಕಾಲು ದನ ನಮ್ಮ
3 ಥಿಯೇಟ್ರು ಇದೆ ಇಲ್ಲಿ.
ಮೂರು
ಹಳ್ಳಿಕಾರ್ ದನ ಜಾಗ ಇಲ್ಲದ ರೀತಿ ದಾವಣಿ ದಾವಣಿ ಮೇಲೆ ಕಟ್ಟಾಕವು, ತೆಕ್ಕೆ ತೆಕ್ಕೆ ಮೇಲೆ ಅಂಥ ದನ ಇದ್ದು.
ದಾವಣಿ ಅವಾಗೂ ಚಪ್ರಗಳೆಲ್ಲ ಮಾಡಿವ್ರ ಅಣ್ಣ?
ಹಾಂ, ಆಗಲೂ ಚಪ್ರ ಹಾಕವು.
ಚಪ್ರಗಳು
ಹ್ಞೂ,
ಚಪ್ರ, ಕಬ್ಬಂಗದ್ದೆ, ಫ್ಯಾಕ್ಟ್ರಿ ಪೂರ್ತಿ ಎಲ್ಲ ಕವರ್ ಆಯ್ತು.
ಎಲ್ಲ
ಎಲ್ಲ ಕವರ್ ಆಯ್ತಿತ್ತು, ಈ ಬೌಂಡ್ರಿನೇ ಕವರ್ ಆಯ್ತಿತ್ತು.
ಕವರ್ ಆಗೋದು
ಹಾಂ, ಹೊಸೂರ
ದಾವಣೆ ಸಿಗ್ತಿತ್ತಿಲ್ಲ,
ಜಾಗ ಹಾಕಕ್ಕೆ
ಹತ್ರ, ಹೊಸೂರಿಂದ ಈ ಕಡೆ ಶ್ರೀರಾಮ್ಪುರದ ಈ ರೌಂಡೆಲ್ಲ ಪೂರ್ತಿ ಆಗೋದು.
ಜಾಗ
ಈ ಹೊಳಿಂದ ಆಚೆಗೂ ಆ ಮಗ್ಳು ಹೊಂಟೋಗೋದು. ಹಾಂ, ಈ ಸರ್ಗದ್ದೆಲ್ಲ ಹಾಂ ಫುಲ್ಲಾಗೋದು.
ಅಣ್ಣ. ಹೊಸ ರೋಡ್ ಫುಲ್ಲು ಕಟ್ಟೋರು
ಈ ಮನೆಗಳಿತ್ತಿಲ್ಲ ಇವು ಯಾವುವೇ ಆಗ,
ಅಣ್ಣ.
ಏನು ಇತ್ತಿಲ್ಲ ಇಲ್ಲಿ.
ಇವೆಲ್ಲ ಏನೂ ಇತ್ತಿಲ್ಲ, ಎಲ್ಲ ಬರೀ ಜಾತ್ರೆ ಮಾಡುವೆ.
ಎಲ್ಲ ಕಾಡು ಪ್ರದೇಶ ಅಣ್ಣ.
ಇವೆಲ್ಲ ಈ ಜಾಗದಲ್ಲಿ ಎಲ್ಲ ಪೂರ್ತಿ ಸಿನಿಮಾ ಟೆಂಟ್ರು.
ಅಣ್ಣ
ಈ ಸೆಡ್ಡು, ಈ ಸೈಡಲ್ಲಿ ನಾವು ದನ ಕಟ್ಕೊಳ್ಳೋವು, ಸೈಡಲ್ಲಿ.
ಸೈಡ್ ಕಟ್ಟಿ ಹಾಕ್ಯವ್ರ ಅಂದ್ರೆ ಅಣ್ಣ.
ದನ ಹಣ ಅಂದರೆ ಅವತ್ತು 3,000 ರೂಪಾಯಿ ಎತ್ತು, ಇವತ್ತು 3 ಲಕ್ಷ ಕೊಟ್ಟರು ಇಲ್ಲ.
ಇಲ್ಲ 5 ಲಕ್ಷ ಕೊಟ್ಟರು ಇಲ್ಲ.
ನಾನೇ ಇದೇ ಜಾಗದಲ್ಲಿ ಒಂದು ಜೊತೆ ದೊಡ್ಡ ಕೊಪ್ಪಳಲ್ಲಿ ಒಂದು, ಹೊಸಕೋಟಲ್ಲಿ ಒಂದು ಕರ ಜೊತೆ ಹಾಕಿ ಇಲ್ಲೇ 7,000 ರೂಪಾಯಿಗೆ ಗೊರಗುಂಡಿ ಸೋಡಿಗೆ ಗುಬ್ಬಳ್ಳಿ ಅಣ್ಣನೇ ಕೊಟ್ಟೆ.
ಅಣ್ಣ
ಗುಬ್ಬಳ್ಳಿ ಅಣ್ಣೆ ತಂದು 16 ಊರು ಈರಣ್ಣ ಹೋದು. 16 ಊರು ಈರಣ್ಣ ತಂದು ಪಾಂಡವಪುರದ ಚಟ್ಟಿ ಬೆಟ್ಟಣ್ಣ ಬಂದು ಕಳ್ಳಿ ಬಟ್ಟೆ ತಂದು ಕಟ್ಟಾಕಿದ್ದ.
ಅಣ್ಣ
ಇಡೀ ತೇರು ನೋಡಂಗೆ ಹೋಯ್ತಾರೆ, ಹಂಗೆ ನೋಡಿದ್ರು ಅವ.
ಹಾಂ ಅಣ್ಣ.
ಮತ್ತೆ ಅಷ್ಟೇ ಜನ.
ಅಣ್ಣ ಏನಕ್ಕೆ ಬೆಳೆ ಜಾಸ್ತಿ ಆಗಿದ್ದು ಇದ್ದಕ್ಕಿದ್ದಂಗೆ?
ಆ ಎತ್ತು ಬರೀ ಕೊಟ್ಟು ಬೆಳೆ ಅಂದ್ರೆ ದನವೇ ಅಲ್ವಲ್ಲ, ಆಮೇಲೆ ದುಡ್ಡಿಗೂ ಬೆಲೆ ಇಲ್ವಲ್ಲ ಇವತ್ತು.
ದನ ಬಂಡವಾಳ ಇಲ್ವಲ್ಲ, ದುಡ್ಡಿ ಬೆಲೆ ಇಲ್ಲ.
ದುಡ್ಡುಗೂ ಬೆಲೆ ಇಲ್ಲ,
ಅವತ್ತು
ಅವತ್ತು 3,000 4,000 ಅಂದರೆ ಆ ಇರನೇ ಸಾಹುಕಾರ.
ಸಾಹುಕಾರ
ಇವರೆಲ್ಲ ಸಾಹುಕಾರ,
ಇವತ್ತು ಅವ್ನು ಕೋಟಿ ಮಡ್ಗೇನೆ ಅಂದ್ರೆ ಲೆಕ್ಕಿಲ್ಲ.
ಲೆಕ್ಕ ಇಲ್ಲ.
ಇಲ್ಲ ಲೆಕ್ಕಿಲ್ಲ.
ಹಾಂ, ಲೆಕ್ಕಿಲ್ಲ.
ಈ ಕೋಟಿ ಏನು ಲೆಕ್ಕಿಲ್ಲ, 2-2 ಕೋಟಿ 3-3 ಕೋಟಿ ಮಡಗಿರೋರು ಅವರೇ ಇವತ್ತು.
ಹಾಂ ಹಾಂ.
ಕರ ಹುಟ್ಟೋದು ಕಮ್ಮಿ ಆಯ್ತಣ್ಣ.
ಆಮೇಲೆ ಅದ್ರೊಳಗೆ ಈ ಬದುಕಿನಲ್ಲಿ ಇರೋ ಬೆಲೆ ನೀನು ಗಾಡ್ರೇಜ್ ಬೀರು ತುಂಬ ದುಡ್ಡು ತುಂಬಿದ್ರು
ನಾಡ್ದಲ್ಲಿ ಇಲ್ಲ,
ಇಲ್ಲ,
ಅದಿಲ್ಲ.
ಅದಿಲ್ಲ,
ಇವತ್ತು ಅವ ಇವೆರಡು ಬಸವಣ್ಣಿಂದ ಇಡೀ ದೇಶಕ್ಕೆ ಗೊತ್ತಾಯ್ತು.
ತಿರುಗಿ ನೋಡ್ತಾವ್ರೆ
ಗೊತ್ತಾಯ್ತು.
ಹಾಂ,
ಅಣ್ಣ. ನೀವು ಅಣ್ಣ ಎಷ್ಟು ಜೊತೆ ಎತ್ಕೊಳ್ಳ ಅಣ್ಣ ಕಟ್ಟಿದ್ರ ಜಾಸ್ತಿ ಅಂದ್ರೆ ಅಣ್ಣ ಅವಾಗ ಜಾತ್ರೆಗೆ?
ಅದು ಕಳ್ಕೊ ಆವಾಗಲೂ 2 ಜೊತೆ 3 ಜೊತೆ ಮಾಮೂಲಿ ಕಟ್ತಾ ಇರ್ತೀವಿ.
ಇದೇ ಕಟ್ಟಿರ ಅಣ್ಣ
ಈ ಅವರೇ
10 ಜೊತೆ ಕಟ್ಟಿರೋರು ಅವರೇ.
ಅವ್ರ ಅಣ್ಣ?
10 ಜೊತೆ ಎತ್ತು ಕಟ್ಟಿರೋರು ಅವರೇ.
10 ಜೊತೆ ಕಟ್ಟಿರೋರು ಇದೇ ಜಾಗದಲ್ಲಿ.
ಇದೇ ಊರಲ್ಲಿ ಒಬ್ಬರು 500 10-15 ಜೊತೆ ಎತ್ತು ಕಟ್ಟೋರು
ಅಣ್ಣ ಎತ್ತು
ಅವತ್ತು ನಮಗೆ ನಾವು ಸಣ್ಣ ಮಕ್ಕಳಿದ್ದಾಗಲೇ ಕಟ್ಟೋರು, 10-15 ಜೊತೆ 20 ಜೊತೆ
ಕಟ್ಟೋರು
ಇವಾಗ್ಲೂ 8 ಜೊತೆ, 7 ಜೊತೆ,
ಎತ್ತು ಕಟ್ಟೋರು.
ಅವೇ
5 ಜೊತೆ ಇವಾಗ್ಲೂ ಕಟ್ಟವ್ರೆ.
ಈ 5 ಜೊತೆ ಈಗಲೂ ಅವರೇ.
ಅಂದ್ರೆ ಅಣ್ಣ ಹುಟ್ಟು ಕಮ್ಮಿ ಆಗೋಯ್ತು ಇವಾಗ, ಆ ಹುಟ್ಟು ಬರ್ತಾ ಇಲ್ಲ.
ಹಾಂ, ಎಲ್ಲ ಎಲ್ಲಿ ತಿರುಗಿದ್ರು ಆಯ್ತಲ್ಲ.
ಇಲ್ಲ. ಆಮೇಲೆ ಖರ್ಚು ಜಾಸ್ತಿ ಆಯ್ತು ದನ ಮೇಯಿಸ್ಬೇಕು.
ಹ್ಞೂ, ಈಗ ಇದೊಂದು ಓರಿಗೆ ಓರಿ ಹುಡ್ಕಕ್ಕೆ ಹೋಗಿ 30,000 ರೂಪಾಯಿ ದುಡ್ಡು ಖರ್ಚಾಗಿ ಹೋಗದೆ.
ಹೌದು ಅಣ್ಣ, ಇವಾಗ ತಿಂಡಿ ಎಲ್ಲ ಕೊಂಡಕ್ಕಾಯ್ತದ ಅದೇ ಹುಡ್ಕಕ್ಕೇನೆ ಅಣ್ಣ ಜೊತೆಗೆ.
ಹುಡ್ಕಕ್ಕೆ 3 ತಿಂಗಳಿಂದ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ.
500 ರೂಪಾಯಿ ಇಲ್ದಾನೆ ಸಾಕಾಕಿ ಹಾಕಲ್ಲ.
ಇಲ್ಲ, ದಿವಸ 500 ರೂಪಾಯಿ ಬೇಕು.
ಹಾಂ ಅಣ್ಣ.
500 ರೂಪಾಯಿ ಬೇಕೇ ಬೇಕು.
ಅವತ್ತು ರೂಪಾಯಿ ನಾನು ಅವತ್ತು ಗೆಣಸ ಕೃಷ್ಣ 680 ರೂಪಾಯಿ ಕರ ತಂದು ಕರಿಗೆ ದಿವಸ 8 ಸೇರು ಹುಳ್ಳಿ ಹಾಕಿವ್ನಿ, ರೂಪಾಯಿಗೆ ಒಂದು
ಆದ ಅಡಿಕೆ ಈಗ 100 150 ಹಾಕೋರವ್ರೆ, ಅದಲ್ಲ ನಮ್ಮ ಲೆಕ್ಕಕ್ಕೆ 50 ರೂಪಾಯಿ ಬೇಕು.
ಹಾಂ,
ಸೇರು ಹುಳ್ಳಿ ಕಾಳು ಅವತ್ತು
ಹಾ, ಅವತ್ತು.
ಆ ರೂಪಾಯಿಗೆ ಒಂದು ಸೇರು ಹುಳ್ಳಿ ಇವಾಗ
ರೂಪಾಯಿ. ಇವತ್ತು
80 ರೂಪಾಯಿ ಕೆಜಿ.
80 ರೂಪಾಯಿ ಕೆಜಿ.
80 ರೂಪಾಯಿ ಹುಳ್ಳಿ KG.
KG ಸೇರೆ ಹೋಯ್ತು
ಅವ ಸೇರ್ ಲೆಕ್ಕ
ಆಮೇಲೆ ಅವತ್ತು ಅಣ್ಣ ಅವತ್ತು ಏನ್ ಗೊತ್ತಾ, ಒಬ್ಬನ್ಕಿಂತ ಒಬ್ಬ ಹೆಚ್ಚಾಗಿ ದನ ಸಾಕ್ಬೇಕು ಅನ್ನೋ ಚಟ
ಕೆಜಿ ಈಗ.
ಸಾಕೋರು, ಅದೇ ಒಂದು ಹಠ.
ಇರೋದು. ಇವತ್ತು ಯಾವನು ಹುಲ್ಲು ಹೊರಕಲ್ಲ
ಇಲ್ಲ,
ಹುಲ್ಲೋರಲ್ಲ ಅಣ್ಣ.
ನನಗೆ. ಹಾ
ಗುರುಗಳೇ, 4 ವರ್ಷದಲ್ಲಿ 30,000 ಎತ್ತನಿದೆ.
ಅಣ್ಣ 30,000ಕ್ಕೆ
4 ಲಕ್ಷ ಕೇಳ್ತಾರೆ, 4 ಲಕ್ಷ ಇನ್ನೂ ಕೊಟ್ಟಿಲ್ಲ ಮಡಗಿದ್ದೀನಿ.
ಹಾ, ಇವತ್ತು
ಕೊಟ್ಟಿಲ್ಲ ಅಣ್ಣ.
ಇನ್ನೂ ಕೊಟ್ಟಿಲ್ಲ.
ಆದ್ರೂ ಕೊಡ್ತಾ ಇಲ್ಲ, ಇನ್ನೂ ಕೊಡ್ತಾ ಇಲ್ಲ.
ಅಣ್ಣ ಅವಾಗೆಲ್ಲ ಅಣ್ಣ ಎತ್ತುಗಳು ಎಷ್ಟು ವರ್ಷ ಬದುಕವಣ್ಣ? ಈಗ ಒಂದು ಹಬ್ಬ ಅಂದ್ರೆ
ಅವು ಏನೇ ಆದ್ರೂ 30
20 ವರ್ಷ,
20
25 ವರ್ಷ, 20 ವರ್ಷದೊಳಗೆ
22 ವರ್ಷ, 20
ಹೊಳಿಕೆ ಅಣ್ಣ.
ಒಳಗೆ
22 ವರ್ಷ ಹೈಯೆಸ್ಟ್ ಬದುಕಿತ್ತು ಅಂದ್ರೆ
ನನಗೆ 20 ವರ್ಷ,
ಅಣ್ಣ
ಹೈಯೆಸ್ಟು ಅಂದರೆ ಅದೇ
ನಾಯಿಗೆ 10 ವರ್ಷ.
ಹಾಂ,
ಆ ಮೆರೆಯೋದೇ 10 ವರ್ಷ ಹುಟ್ಟಿದ ಮೇಲೆ.
10 ವರ್ಷ ಅಣ್ಣ.
ಹಾ,
ಅವರು ಹೇಗ ಅವ್ರಿಗೆ ಚೆನ್ನಾಗಿದ್ಯಾ, ಆಯ್ ಬಲ ಕಮ್ಮಿ ಹೆಚ್ಚಾಗಿದ್ದರೆ ಅದಕ್ಕೂ ಬಸವಣ್ಣಂಗೆ ಹೆಂಗೆ, ಗಂಡು ಮನುಷ್ಯರಿಗೆ ಹೆಂಗೆ ಹೆಂಗೆ ಅದು ಈಗ ನಾವು ಬಸವಣ್ಣ ಹೆಂಗೆ ಅದೇ ರೀತಿ ಅದುವೇ.
ಅಣ್ಣ
5ರಿಂದ 6 ವರ್ಷ ಅಣ್ಣ ಅಷ್ಟೇ.
ಹ್ಞೂ
ಯಾಕಣ ನಮ್ಮೆತ್ತು ಅದು ಜೋಡಿ ಮೇಲೆ ಸತ್ತೆ ಹೋದು.
ಸತ್ಯ ಹೋದ.
ಹಾಂ,
ನಮ್ಮ ಎತ್ತಿನ ಜೋಡಿ ಓ ರೇಸ್ ರೇಸ್ ಎತ್ತಲ್ಲ, ಅದೇ ಒಂದೇ
ಇವಾಗ ಅಣ್ಣ ಇದಣ್ಣ ನಿಮ್ಮದು?
ಹ್ಞೂ ಇವು ಇವು ನೋಡಿ
ಅದ್ರ ಬಗ್ಗೆ ಅಣ್ಣ
ಇನ್ನೆಲ್ಲ ಸತ್ತವೆ.
ಅವು ಅವು ಹಾಂ
ಹೇಳ್ತೀರಣ್ಣ? ಅದ್ರ ಹತ್ರ ಬನ್ನಿ ಹೇಳ್ರಿ ಅಣ್ಣ.
ಇವತ್ತು ಇಡೀ ದೇಶದಲ್ಲಿ ಎಲ್ಲಿ ಗೆದ್ರು ಅವನು 5,000 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅವ್ನ ಜಾಗ.
ಇದಕ್ಕೆ 3.5 ಲಕ್ಷ ಹೇಳ್ತಾ ಇದ್ದೀವಿ.
ಎಷ್ಟೆಲ್ಲ ಅದಣ್ಣ?
ಎರಡಲ್ಲು
ನಿಮ್ಮೂರಲ್ಲೂ ಹೇಳಿದ್ರು ಇವರು
ಎರಡಲ್ಲ. ಎಲ್ಲಿ ತಂದಿದ್ದಣ್ಣ ನೀವು?
ಎರಡಲ್ಲು.
ಎಲ್ಲಿ ಹಿಡ್ಕೊಂಡೋದ್ರು ಒಂದ್ 2,000 3,000 ಕೊಟ್ಟೆ ಅಷ್ಟೇ ದುಡ್ಡು ಕೊಡೋನಿದ.
ನಾವು ಇಲ್ಲಿ ಇದರಲ್ಲಿ ತಂದಿದ್ದು ಅಲ್ಲೇ 3 ತಿಂಗಳಲ್ಲೇ ಇದೆ.
ಹಾಂ, ಜೊತೆ ಅದ ಅಣ್ಣ ಇಲ್ಲ ಕೂಟ ಮಾಡ್ಬೇಕಣ್ಣ?
ಎತ್ತು ಆಟಾಕ್ ಬಂದ್ರು, ಎತ್ತು ಆಟಾಕ್ ಬಂದ್ರು ನಾನು ಏನಿದೆ ಗೊತ್ತಾ, ಅವ್ರು
ಕೂಟ ಮಾಡಬೇಕು, ಜೊತೆ ಇಲ್ಲ ನೋಡಿ.
ಒಂಟಿ
ಇವು ಕೂಟ ಅವೆ, ಇವು
ಲಾಭರು ಇರ್ತಾರೆ,
ಇವು
ಎರಡಲ್ಲು,
ಆದ್ರೆ ನಾನು ದುಡ್ಡು ಆಟ
ಕೂಟ ಅವ ಎರಡಲ್ಲ, ಅವು ಒಂಟಿ ಅದೀಗ
ಇವು ಎರಡಲ್ಲು ನಮ್ಮವು. ಇದು ಒಂಟಿ ನೋಡಿ, ಆ ಕಡೆ ದೊಡ್ಡೆತ್ತು,
ಕೊನೆಗೆ ಇನ್ನು 5,000 ಕೊಟ್ಟಿಲ್ಲ. ನಮ್ಮ ಐದು ಒಂದೇ ಮಾತು
ದೊಡ್ಡ ಎತ್ತು
ಅವು ನಮ್ಮವೇ.
ಹೇಳ್ದ, ಅಣ್ಣ
ನಿಮ್ಮವೇನಣ್ಣ?
ಇನ್ನು ಈ ಕಡೆ ಕರು ನಮ್ಮ ಅಣ್ಣವು, ಅವನ ಜೊತೆ.
50,000 ಜನ ನನ್ನ ಹೆಸರು ಹೇಳ್ತಾರೆ, 5,000 ಹಾ ಎಲ್ಲಿಗೆಲ್ಲಾರು ಪ್ರಮೋದ್, ಎಲ್ಲಿಗೆಲ್ಲಿ ಪ್ರಮೋದ ಪ್ರಮೋದ, ಅದಕ್ಕೆ ಕೇಳಬೇಡ ಬಿಡೋಣ ಅಂತ.
ಇವು ನಮ್ಮ ಭಾವನವು, ಇವು 3 ಜೊತೆ, 2 ಜೊತೆ.
ಹಂಗೆ ಇವು
ಅದ್ ಎಲ್ಲೇ ಗೆದ್ರು ಇದು ಯಾವ್ದ್ಲಕ್ಕಾರ ಆದ್ರೆ
ಆದ್ರೂ ಅಣ್ಣ ಇವಾಗ ಇದ್ರಲ್ಲೂ ನೀವು ಬಂದು ಮಾಡ್ತಾ ಇದ್ದೀರ, ನಿಮ್ಮಂತರಿನ ಜಾತ್ರೆ ಉಳಿತಾ ಇರೋದು.
ಎಲ್ಲಿ
ಮತ್ತು
ಮುಂದಿನ ಪೀಳಿಗೆಗೆ ಅವ್ರಿಗೆ ಇವಾಗ ಕಟ್ಬೇಕಂತ ಹುಮ್ಮಸ್ ಬಂದ್ರೆ ಅಣ್ಣ ನೀವೇ ಕಾರಣ ಅಣ್ಣ.
ಹಾ ಹಾ ಹೆಸರು
ಕಟ್ಬೋದು. ಈಗ ನಮ್ಮ ಮಗ ನೋಡಿ ಅವನವನಲ್ಲ, ಈಗ ನಮಗಿಂತೂ ಕೇಳ್ಗಾರ ಅವನು, ಅವನು ಜಾಸ್ತಿ ಮಾಡ್ತಾವನೆಲ್ಲೂ.
ಅಣ್ಣ. ಹಾಂ ಹಾಂ, ಅವರು ಮಾಡ್ತಾವ್ರೆ ಆಸೆಪಟ್ಟು. ಅಂದರೆ ಮನೇಲಿ ಮಾಡಿರೋ ಕಾಯಿ
ಅವನು ಎಲ್ಲ ಕಡೆ ಈ ಘಾಟಿ ಜಾತ್ರೆಗೂ ಹೋಗಿದ್ದ,
ಇವತ್ತು ದನ ಬೇಡ, ಅದ್ರ ಜೋಡಿ ಹೊಡೆದು ನನ್ನ ಕರುವಿನ
ಅಣ್ಣ.
ಜಾತ್ರೆಯಲ್ಲೂ ಸಿಕ್ಕಿಲ್ಲ, ಎತ್ತಿಗೆ ಬಂದ,
ಜೋಡಿ ಹೊಡೆದು ದನವೇ ಇಲ್ಲ ಇಲ್ವೇ,
ಹಾಂ, ಸಿಗ್ತಾ ಇಲ್ಲ ಅಣ್ಣ
ಎಲ್ಲ ಕಡೆನೂ ಹುಡುಕ್ತಾವನೆ.
ಯಾವ
ಇಲ್ಲ.
ಇವಾಗ ಕೂಟ.
ಸೋತೆ ಅನ್ನೋ ಲೆಕ್ಕ ಇಲ್ಲ.
ತುಂಬ ಖುಷಿ ಆಯ್ತು ಅಣ್ಣ ನಮಗೆ
ಧಾರವಾಡದ MLA
ಹ್ಞೂ
ತಿಳಿಸ್ಕೊಡೋದಕ್ಕೆ ಅಣ್ಣ.
ಎತ್ತಾಯ್ಕೊಂಬಂದು ಹೊಡೆದ್ರು ಆಗ್ಲೂ ಆಗ್ಲಿಲ್ಲ.
ಆಯಿತು, ಆಯ್ತಪ್ಪ, ಒಳ್ಳೇದಾಗಲಿ.
ಅಣ್ಣ ಮಾತಾಡ್ತೀರಾ ಎತ್ತತ್ರ ಅಣ್ಣ ನೀವು?
ನಾವು ಒಂದು.
ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಹೇಳಿ.
ಅಣ್ಣ ನೀವು ಪರಿಚಯ ಮಾಡ್ಕೊಡಿ ಅಣ್ಣ.
ನಂದು ಅರಕಲಗೂಡು.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮಹೇಶ್ ಅಂತ. ನಮ್ಮದು ಅರಕಲಗೂಡು, ಅರಕಲಗೂಡು ತಾಲೂಕು, ಹೊನ್ನವಳ್ಳಿ ಗ್ರಾಮ.
ಓಕೆ ಅಣ್ಣ.
ಹಾಂ
ಚುಂಚನಕಟ್ಟೆ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಸರ್, ನಾವು ಒಂದೊಂದು ವರ್ಷ ತಗೊಂಡು ಹೋಗಿ ಬರೀ, ಒಂದೊಂದು ವರ್ಷ ಮಾರಕ್ಕೆ ಬರ್ತಾಯಿದ್ದು.
ಅಣ್ಣ
ನಾವು ಸುಮಾರು ಒಂದು ಮೆರವಣಿಗೆ ಮಾಡಬೇಕು, ಒಂದು ಬಸವಣ್ಣನ ಮೆರೆಸ್ಬೇಕು ಅಂಥೇಳಿ
ಅಣ್ಣ
ಮಾಡೋಣ ಅಂತ ಹೊರಟ್ವಿ. ನಾವು ಪ್ರತಿ ವರ್ಷವೂ ಸಾಕಿವು, ಮನೆತನೂ ಮಾರಿವು, ಬಸವಣ್ಣ ಸೇವೆ ಮಾಡಬೇಕು, 4 ತಿಂಗಳು ಕೆಲಸ ಮಾಡ್ಕೋಬೇಕು, ಸ್ವಂತ ಹುಲ್ಲಾಕಿ ಸ್ವಂತ ಕಟ್ಟಿ ಸ್ವಂತ ಮೆರೆಸ್ಬೇಕು. ಯಾರ ಕಟ್ಟಿದ ಎತ್ತಂದು ಯಾರ ಮಾರೋದು ಅದು ತರವಲ್ಲ. ಆ ಥರ ನಾವೇ ಮೆರೆಸ್ತೋ, ನಾವೇ ಮೆರವಣಿಗೆ ಮಾಡಿದೋ, ನಾವೇ ಅಲ್ಲಿ ಬ್ಯಾಂಡರ್ಸ್ ಕಟ್ಟಿದ್ವಿ.
ಓಕೆ ಅಣ್ಣ, ಇದು ಎಷ್ಟಲ್ಲ ಅಣ್ಣ ಇವು ಎತ್ತುಗಳು?
ಆರರಲ್ಲಾಗಿವೆ.
ನಿಮ್ಮನೆ ಅಣ್ಣ?
ಹಾಂ, ಒಂದು ವರ್ಷ ಆಯಿತು ನಾನು ತಂದು, ಬೂಕುಂಜಾದಲ್ಲಿ ತಂದಿದ್ದೆ.
ಒಂದು ವರ್ಷ ಬುಕ್ದಲ್ಲಿ ತಂದ್ರ ಅಣ್ಣ.
ಹಾಂ,
ಅವಾಗ ಏನು ಬೆಲೆ ಆಗಿತ್ತಣ್ಣ ನಿಮಗೆ?
ನನಗೆ 2 ಲಕ್ಷ ಬಿದ್ದಿದ್ದು.
2 ಲಕ್ಷ ಬಿದ್ದಿತ್ತು.
5,000 ಕಡಿಮೆ 2 ಲಕ್ಷ ಬಿದ್ದಿದ್ದು.
ಇವಾಗ ಅಣ್ಣ ಈ ಚಪ್ರ ಎಷ್ಟರಲ್ಲಿ ಕಟ್ಟಿದ್ದೀರಣ್ಣ ನೀವು?
ಏನಣ್ಣ, 8 ಜೊತೆ ಇದ್ದಾವೆ.
ಚಪ್ರದಲ್ಲಿ ನೀವು ಎಂಟು ಜೊತೆ ನಿಮ್ಮವೇನಣ್ಣ?
ನನ್ನ ಸ್ನೇಹಿತರುಗಳಿದ್ದಾವೆ ನೋಡಿ, ಹಾಂ, ಎಲ್ಲ ಸೇರಿ ಒಂದು 4 ಜನ ಸ್ನೇಹಿತರು.
ಎಲ್ಲರೂ ಸೇರಿ ಕಟ್ಟಿದ್ದೀರಾ? ಹಾಸನದಿಂದ ಬಂದಿದ್ದೀರಣ್ಣ?
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಅಕ್ಕಪಕ್ಕ ಗ್ರಾಮದವರು ಎಲ್ಲ ಒಂದು ಮನೆಯವ್ರೆ ಮಾಡಿದ್ದೀವಿ.
ಹ್ಞೂ, ಅರ್ಕೊಡು ಎಲ್ಲ ಸೇರಿ ಒಂದು ಚಪ್ರ ಹಾಕಿದ್ದೀರಣ್ಣ.
ಚಪ್ರ ಹಾಕಿದ್ವಿ. ನಾವು ಮಾಡಬೇಕು ಅನ್ನೋ ಆಸೆ, ಬಸವಣ್ಣನ ಮೆರೆಸ್ಬೇಕು ಅಂತೇಳಿ ಮಾಡಿದ್ದೀವಿ.
ಚುಂಚನಕಟ್ಟೆ ಜಾತ್ರೆ ಬರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಚುಂಚನಕಟ್ಟೆ ಜಾತ್ರೆ ಬರೋರಿಗೆ ಹಳ್ಳಿ ತಳಿನ ಸಾಕ್ಬೇಕು, ಬೇಸಾಯ ಮಾಡಬೇಕು, ಉಳಿಸ್ಬೇಕು.
ಕೆಲಸನೂ ಮಾಡಿಸ್ಬೇಕು ಅಣ್ಣ,
ನಾನಾ ರೀತಿ ತಳಿಗಳು ಬಂದವೆ. ಅವರಿಂದ ಏನೋ ಹಾಲು ಕರ್ಕೋಬೋದು, ಒಂದು ಮನೆಯನ್ನು ಉದ್ಧಾರ ಮಾಡ್ಕೋಬೋದು, ಮಾಡ್ಬೋದು ಅಷ್ಟೇ.
ಮಾಡ್ಬೋದು.
ನಮ್ಮ ಹಳ್ಳಿಕಾರ್ ತಳಿ ಉಳಿಸ್ಬೇಕು. ಸುಮ್ಮನೆ ಹಳ್ಳಿ ಮಂತ ಹಣ ಆಸ್ತಿ ಇಲ್ಲ.
ಎಲ್ಲ ಬಸವಣ್ಣನ ಸೇವೆ ಇವೆ.
ಬಸವಣ್ಣ ಸೇವೆ ಯಾರು ಬೇಕಾದ್ರೂ ಮಾಡ್ಬೋದು ನಮ್ಮ ಪ್ರಕಾರದಲ್ಲಿ.
ಕೆಲಸನೂ ಹೌದಣ್ಣ, ಕೆಲಸನೂ ಮಾಡಿಸ್ತೀರಣ್ಣ ಇವ್ರಲ್ಲಿ?
ಹಾಂ, ಕೆಲಸನೂ ಮಾಡ್ತೀವಿ ಸರ್, ಗಾಡಿ ಹೊಡಿತೀವಿ, ಉಳುಮೆ ಮಾಡ್ತೀವಿ, ಕೆಲಸನೂ ಹಾಂ, ಅದು ಬಲ್ಗೋಲು, ಇದು ಎಡ್ಗೋಲು, ಇದೇ ರೀತಿನೇ
ಏನೇ ಕೆಲಸ ಮಾಡಿಸ್ತೀರಣ್ಣ? ಹೆಂಗೆ ಕಟ್ಟಿದ್ದೀರ ಹಂಗೆ ಅಣ್ಣ ಬಲ್ಗೋ ಎಲ್ಗೋ. ಕೆಣ ಮೇವೆಲ್ಲ ತಿಂಡಿ ಎಲ್ಲ ಏನು ಕೊಟ್ಟಿದ್ರಣ್ಣ ಜಾತ್ರೆಗೆ?
ಅಣ್ಣ. ಇವು ಹಾಲು ಕುಡ್ದವೆ, ಮೊಟ್ಟೆನೂ ಕುಡ್ದವೆ, ರವೆ ಗಂಜಿನೂ ಕುಡ್ದವೆ, ಒಣಲ್ ಮೇವು ತಿಂದವೆ.
ಏನೋ ತಯಾರಿ
ಈಗೀಗ ಹಾಂ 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 ಹಾಂ
ಈಗ? ಹಾಂ,
ಆ ಥರ
ಖುಷಿ ಆಯ್ತು ಅಣ್ಣ. ಈ ಥರ ಎಲ್ಲ ನಿಮ್ಮಂಥವ್ರು ಅಲ್ಲಿ ಕಷ್ಟ ದೂರದಿಂದ ಬಂದು ಇನ್ನೂ ಜಾತ್ರೆ ಎಲ್ಲ ನಡೆಸ್ತಾ ಇದ್ದೀರಾ.
ಅಣ್ಣ. ನಮ್ಮಂಥರಿಂದ ಇನ್ನೂ 4-6 ಜನ ಹೆಚ್ಚಿಗೆಂದು ಬೇಸಾಯ ಮಾಡಬೇಕು.
ಮಾಡಿ
ಎಲ್ಲ ಏನಾಯ್ತೆ ಅಂದ್ರೆ ಎಲ್ಲ ಯಂತ್ರದ ಬೇಸಾಯ ಮಾಡೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ ಅಂಥೇಳಿ ಬಸವಣ್ಣನೇ ಮರ್ತು ಹೋಗ್ಬಿಟ್ಟಾರೆ. ಯಾರೋ 10 ಜನ ಸಾಕಿದ್ದನ್ನು 12 ಜನ ಹುಡಿಕೊಂಡು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತ ಕರ್ಕೊಂಡೋಗಿ ಬ್ಯಾಂಡ್ ಓಡಿಸ್ತೀವಿ ಅಂತಾರೆ.
1 ಲಕ್ಷ
ಅವೆಲ್ಲ ಸುಳ್ಳು. 25 ಹೇಳ್ತಿದ್ದೀವಿ, ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಒಂದು ಬಂದರೆ ಕೊಡ್ತೀವಿ.
5.25 ಹೇಳ್ತಾ ಇದ್ದೀರಾ ಕಂಡ್ರೆ.
ಮುಂದೆ ಮೆರೆಯ ಬಸವಣ್ಣ ನಮ್ಮ ಹತ್ರನೇ ಉಳಿಬಾರ್ದು, ಮುಂದೆ ಅವು ಬೇರೆ ಕಡೆ ಎಲ್ಲ ಬೇರೆ ಹತ್ರ ಎಲ್ಲ ಮೆರಿಬೇಕು.
ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ. ಇದೇ ಥರ ಜಾತ್ರೆ ನಡ್ಸ್ಕೊಂಡು ಹೋಗ್ತೀರಣ್ಣ ವರ್ಷ ವರ್ಷ
ಇಲ್ಲ ಅಣ್ಣ, ನಾವು ವರ್ಷಕ್ಕೊಂದು ಜಾತ್ರೆ ಮಾಡಬೇಕು ಅಂತ ಆಸೆ, ವರ್ಷಕ್ಕೊಂದ್ಸರಿ ಸಾಕ್ಬೇಕು, ಕೆಲಸ ಮಾಡಿ ಒಂದು ವರ್ಷ ಮೆರೆಸ್ಬೇಕು, ಈ ಸನ್ನಿಧಿಲಿ ಬಂದು ಮೆರೆಸ್ಬೇಕು.
ಅದೊಂದ್ಸರಿ ಮೆರೆಸ್ಬೇಕು.
ಲಾಭ ದುಡಿಯೋದು ಬಿಡೋದು ಅದು ಭಗವಂತನ ಇಚ್ಛೆ.
ಮಾತಾಡ್ತೀಯಣ್ಣ?
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಜಿತ್ ಅಂತ.
ಅಣ್ಣ ಎಲ್ಲಿಂದ ಬಂದಿರೋದಣ್ಣ?
ನಾವು ಚಿಕ್ಕನಾಯಕನಹಳ್ಳಿ, ಸಾಲಿಗ್ರಾಮ ತಾಲೂಕು.
ಯಾವ ತಾಲೂಕು ಅಣ್ಣ? ಓಕೆ ಅಣ್ಣ. ಈ ಓರಿ ಇದು ಎತ್ತ ಓರಿನ ಅಣ್ಣ, ಬೀಜದೋರಿನ?
ಇದು ಎತ್ತು ಕರಣ,
ಎತ್ತು ಅಣ್ಣ. ಅಣ್ಣ ಇದು ಕಪ್ಪು ಬಣ್ಣ ಐತೆ ಅಣ್ಣ?
ಕಪ್ಪು ಹಳ್ಳಿಕಾರ ಹೋರಿ ಕರಣ ಇದು.
ಕಪ್ಪು ಹಳ್ಳಿಕಾರ ಅಣ್ಣ. ಓಕೆ ಅಣ್ಣ. ಕೊಂಬ ಅಣ್ಣ ಮಾಡಿಸಿರೋದಣ್ಣ?
ಹೌದಣ್ಣ,
ಎಷ್ಟೆಲ್ಲ ಅಣ್ಣ ಇದು?
ಕಡೆಯಲ್ಲು
ಕಡೆಯಲ್ಲೂ ಅಣ್ಣ. ಕೂಟ ಅಣ್ಣ ಇದು ಕೂಟ ಇಲ್ವ ಅಣ್ಣ?
ಇಲ್ಲ ಅಣ್ಣ, ಸಿಂಗಲ್ಲು.
ಸಿಂಗಲ್ ಒಂಟಿ. ಅಂದರೆ ಈಗ ಕೂಟ ಹುಡುಕ್ತಾ ಇದ್ದೀರಾ ಅಣ್ಣ, ಇಲ್ಲಾಂದರೆ ಕೊಡ್ತೀರಾ ಯಾರ ಬಂದರೆ?
ಹುಡುಕ್ತಾ ಇದೀವಣ್ಣ ನಾವು, ಘಾಟಿಲೆಲ್ಲ ಹುಡುಕ್ತೋ.
ಬಂದರೆ ಕೊಡ್ತೀವಿ, ಸಿಕ್ಕಿದ್ರೆ ಕೂಟನ ಹಾಕೋತೀವಿ.
ಓಕೆ ಅಣ್ಣ. ಅಣ್ಣ ಇದು ಬಣ್ಣ ಚೇಂಜ್ ಐತೆ, ಇದೇ ಬಣ್ಣನಾ?
ಬಣ್ಣ ತರ್ಬೋದು ಅಣ್ಣ, ಊಟ ಸಿಕ್ಕ ಗಂಟೆ ಬೇಡ ಅಂತಿದ್ದೀವಿ.
ಹಾಂ, ಅಂದರೆ ಬಿಳಿ ಬರ್ತದಾ ಇಲ್ಲ ರೂಪಾಯಿ ಬರ್ತದಾ?
ರೂಪಾಯಿ ಬಣ್ಣ ಬರ್ತದೆ.
ಓಕೆ ಅಣ್ಣ. ಎಷ್ಟೆಲ್ಲ ಇದೆ ಅಣ್ಣ?
80 ಅಣ್ಣ.
ನೀವು ಎಲ್ಲಿ ತಂದಿದ್ದಣ್ಣ ಇದು?
ನಾವಣ್ಣ ಇದ್ರಲ್ಲಿ ಹುಬ್ಳಿಲಿ,
ಹುಬ್ಳಿ. ಹುಬ್ಳಿ ಕಡೆ ಈ ಥರ ದನ ಸಿಗ್ತಾವಣ್ಣ?
ಇಲ್ಲಿಂದ ಓದಿರ್ತಣ್ಣ.
ಏನು ಬೆಲೆ ಹೇಳ್ತಾ ಇದ್ದೀರಾ?
85 ಅಣ್ಣ.
85 ಹೇಳ್ತಾ ಇದ್ದೀರಾ. ಒಳ್ಳೇದಾಗಲಿ ನಿಮಗೆ. ಕೂಟ ಸಿಕ್ಕುರಿ ಅಣ್ಣ, ನೀವೇ ಮಡಿಕೊಳ್ರಿ, ಚೆನ್ನಾಗೈತೆ ಅಣ್ಣ.
ಸರಿ ಅಣ್ಣ.
ಹಾಂ.